ಕನ್ನಡದ ಒಂದಂಕಿ ಅದು ಗಾಗೆ ಒತ್ತಕ್ಕ. ಅದು ಹಗ್ಗಗು ಮಗ್ಗಗು ಒತ್ತಕ್ಕ. ಅದು ಹಿಗ್ಗಿಗೂ ಕುಗ್ಗಿಗೂ ಒತ್ತಕ್ಕ. ಕನ್ನಡದ ಎರಡಂಕಿ ಅದು ತಾಗೆ ಒತ್ತಕ್ಕ. ಅದು ಕತ್ತೆಗೂ ಅತ್ತೆಗೂ ಒತ್ತಕ್ಕ. ಅದು ಹದು ಒತ್ತಕ್ಕ. ಕನ್ನಡದ ಮೂರಂಕಿ ಅದು ನಾಗೆ ಒತ್ತಕ್ಕ. ಅದು ಅನ್ನಗು ಕನ್ನಗು ಒತ್ತಕ್ಕ. ಅದು ಚಿನ್ನಗು ರನ್ನಗು ಒತ್ತಕ್ಕ. ಕನ್ನಡದ ನಾಲ್ಕಂಕಿ ಅದು ಳಾಗೆ ಒತ್ತಕ್ಕ. ಅದು ಹಳ್ಳಗು ಬಳ್ಳಗು ಒತ್ತಕ್ಕ. ಅದು ಸುಳ್ಳಿಗೂ ಮಳ್ಳಿಗೂ ಒತ್ತಕ್ಕ. ಕನ್ನಡದ ಆರಂಕಿ ಅದು ಮಾಗೆ ಒತ್ತಕ್ಕ. ಅದು ಅಮ್ಮಗು ತಮ್ಮಗು ಒತ್ತಕ್ಕ. ಅದು ಕೆಮ್ಮಿಗೂ ದಮ್ಮಿಗೂ ಒತ್ತಕ್ಕ. ಕನ್ನಡದ ಏಳಂಕಿ ಅದು ಯಾಗೆ ಒತ್ತಗ್ಗ. ಅದು ಸುಯ್ಯಿಗೂ ಮೆಯ್ಯಿಗೂ ಒತ್ತಗ್ಗ. ಅದು ಅಯ್ಯಗು ಮೈಯಗು ಒತ್ತಕ್ಕ. ಕನ್ನಡದ ಎಂಟಂಕಿ ಅದು ಐತ್ವದ ಒತ್ತಕ್ಕ. ಅದು ರೈಲಿಗೂ ಮೈಲಿಗೂ ಒತ್ತಕ್ಕ. ಅದು ಹೈನಿಗೂ ಜೈನಿಗೂ ಒತ್ತಕ್ಕ. ಕನ್ನಡದ ಒಂಬತ್ತಂಕಿ ಅದು ಅರ್ಕದ ಒತ್ತಕ್ಕ.
ಅದು ಅರ್ಕಗು ತರ್ಕಗು ಒತ್ತಕ್ಕ. ಅದು ಕರ್ಮಗು ಮರ್ಮಗು ಒತ್ತಕ್ಕ. ಲಾ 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 ಲಾ.